ಗಳನ್ನ ಮಾರಾಟಕ್ಕೆ ಇಡಲಾಗಿದೆ. ಕೂಡಲೇ ಸಂಪರ್ಕಿಸಿ. ನಮ್ಮ ವಿಳಾಸ ಮುಳಬಾಗಿಲು ಬೈಪಾಸ್, ಸೋನೆವಾಡಿ ಬ್ರಿಡ್ಜ್ ಹತ್ತಿರ. ಮೊಬೈಲ್ ಸಂಖ್ಯೆ nine six double one nine four triple seven four.
Taluk ಜನತೆಗೆಲ್ಲ ನಮಸ್ಕಾರ. ನಮ್ಮ
ಗಣೇಶ ಹಬ್ಬದ ಪ್ರಯುಕ್ತ ಮುಳಬಾಗಿಲು ಪಟ್ಟಣದ ಬೈಪಾಸ್ನಲ್ಲಿ ಇರುವ ಪಾನ್ ಬೇಡ ಬಾಬು ಅಂಗಡಿಯಲ್ಲಿ.
ಈಗ ನಮ್ಮ ಸೋದರನಾದ ಬೀಡಾ ಬಾಬು ಅವರು ಇಷ್ಟೊತ್ತು ಮಾತಾಡಿದ್ರು. ಅವ್ರು ಹೇಳಿದ ಪ್ರಕಾರ ನಮ್ಮಲ್ಲಿ ಪರಿಸರಕ್ಕೆ ಹಾನಿ ಆಗದಿರುವಂತಹ ವಿನಾಯಕ ಮೂರ್ತಿಗಳನ್ನು ನಾವು ರೆಡಿ ಮಾಡಿ ನಾವು ಜನರಿಗೆ ಮಾರ್ತಾ ಇದ್ದೀವಿ. ನಮ್ಮ ಇದರಿಂದ ಪರಿಸರಕ್ಕೆ ಆಗಲಿ, ಒಂದು ಪ್ರಾಣಿಗಳಿಗಾಗಲಿ, ಯಾರಿಗೇ ಆಗಲಿ, ಯಾವುದೇ ರೀತಿಯಾಗಿ ತೊಂದರೆ ಆಗುವುದಿಲ್ಲ. ಇದು ಮಣ್ಣು ಇದು ಮಣ್ಣು ಮತ್ತು ಪೇಪರು ಗಂಜಿಯಿಂದ ಮಾಡೋದು. ಇದರಲ್ಲಿ ನೀರಲ್ಲಿ ವಿಸರ್ಜನೆ ಮಾಡಿದ್ರೂ ಮೀನಿಗೂ ಆಹಾರ ಆಗುತ್ತೆ. ನಾವು ಬಳಸುವಂಥ ಬಣ್ಣಗಳು ನೀರಲ್ಲಿ ಕರಗೋಗುತ್ತೆ. ಯಾವುದೇ ರೀತಿ ಯಾರಿಗೇ ಆಗಲಿ ಹಾನಿ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ. ನಮ್ಮ ಬಳಿ ಸುಮಾರು ಒಂದು ಇಪ್ಪತ್ತು ತರಹದ ಬದೇ ಬದೆಯಾಗೆ ವಾಹನಗಳಿರೋದು, ಬೇರೆ ಮೂರ್ತಿಗಳಿರುವಂಥ ಡಿಸೈನ್ಗಳು ನಮ್ಮ ಹತ್ರ ಇದೆ. ನಿಮ್ಗೆ ಯಾವುದು ಒಂದೊಂದೇ ನಿಮ್ಗೆ ತೋರಿಸ್ತಾ ಬರ್ತೀವಿ. ನೀವು ನೋಡಿ, ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಬಂದು ನೀವು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಮೂರ್ತಿ ಬಂದು ಸ್ಟೋನ್ ಫಿನಿಶಿಂಗ್ ಅಂತೇಳಿ ಇದರ ಹೆಸರು. ವೆಂಕಟರಮಣ ಸ್ವಾಮಿ ಒಂದು ಕಡೆ, ಸಿದ್ಧಿ ಒಂದು ಕಡೆ ವಾಹನವಾಗಿರ್ತಾರೆ ವಿನಾಯಕನಿಗೆ. ಇದು ಬಂದು ಹದಿನಾಲ್ಕು ಅಡಿಯ ಮೂರ್ತಿ ಆಗಿರ್ತದೆ. ಅದೇ ತರಹವಾಗಿ ಇನ್ನೊಂದು ವಿನಾಯಕ, ಎರಡು ಬಾಲ ವಿನಾಯಕ, ಒಂದು ದೊಡ್ಡ ವಿನಾಯಕ ಅಂತ ಹೇಳಿಬಿಟ್ಟು ಇದ್ರಿಗೆ ಬೇರೆ ವಾಹನಗಳು ಯಾವುದು ಬರೋದಿಲ್ಲ. ಬರೀ ವಿನಾಯಕ ಮೂರ್ತಿಗಳು ಮಾತ್ರ ಮೂರು ಜನ ಇರ್ತಾರೆ ಇದರಲ್ಲಿ. ಅಡಿ ಅದೇ ರೀತಿಯಾಗಿ ಇದು ಏಳಡಿ ಮೂರ್ತಿ. ಇದಕ್ಕೆ ಎರಡು ಅಂಶ ಇರ್ತದೆ ವಾಹನಗಳಾಗಿ. ತಲೆ ಮೇಲೆ ಶಿವ ಇರ್ತಾನೆ. ಇದೊಂದು ರೀತಿಯ ಒಂದು ವಿನಾಯಕ ಮೂರ್ತಿ. ನಮ್ಮ ಶೆಡ್ಡಲ್ಲಿರುವಂತಹ ಎಲ್ಲ ವಿಧ ವಿಧವಾದಂಥ ಗಣೇಶಗಳಲ್ಲಿ ಇದೊಂದು ಹೈಲೈಟ್ ಗಣೇಶ ಅಂತ ಹೇಳ್ಬೋದು. ಇದನ್ನು ಸಿಕ್ಸ್ ಬ್ಯಾಕ್ ಗಣೇಶ. ಇದು ಹಸು ವಾಹನವಾಗಿರ್ತದೆ. ಇದು ಇದೆ ಈಗಾಗಲೇ ತುಂಬ ಡಿಮ್ಯಾಂಡ್ ಆಗಿ ಬುಕ್ ಮಾಡ್ಕೊಂಡೋಗಿದ್ದಾರೆ. ಇನ್ನಿರೋದೆಲ್ಲ ಒಂದು ಎರಡು ಇಲ್ವಾ ಮೂರು ಪೀಸ್ ಇದೆ ನಮ್ಮ ಹತ್ರ ಅಷ್ಟೇ. ಇದು ಇದು ತುಂಬ ಚೆನ್ನಾಗಿದೆ ನೋಡಿ ಬನ್ನಿ. ಹೊಸ ಹೊಸ ಡಿಸೈನ್ ಇದು ತುಂಬ ಚೆನ್ನಾಗಿದೆ. ನಮ್ಮಿರೋ ಶೆಡ್ಗಳಲ್ಲಿ ಹೈಲೈಟ್ ಪೀಸ್ ಇದು ನೋಡಿ ಇದನ್ನು. ಹ್ಞೂ ಹತ್ತಡಿ ಪೀಸ್.
ದೊಡ್ಡ ಮೂರ್ತಿ ಅಂದರೆ ಹದಿನೈದು ಅಡಿ ಮೂರ್ತಿ ಇದು. ಇದು ಬಂದು ಮೂರು ಆನೆ ಮತ್ತು ಮೂರು ಹಂಸ ಇರುವಂಥ ವಾಹನಗಳನ್ನು ಹೊಂದಿರುವಂಥ ವಿನಾಯಕ ಮೂರ್ತಿ ಇದು. ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಯಾರು ಎತ್ಕೊಂಡೋದ್ರೂ ತುಂಬ ಇಷ್ಟಪಡ್ತಾರೆ ಇದನ್ನು. ತುಂಬ ಅಕ್ಷ ತುಂಬ ಸುಂದರವಾಗಿದೆ ಇದು. ಎರಡು ಕಣ್ಣು ಸಾಲೋದಿಲ್ಲ, ಪದೇ ಪದೇ ಬಂದು ನೋಡ್ಕೊಂಡು ಹೋಗುವಂತಹ ಮೂರ್ತಿ ಇದು.
ಇಂಥ ಪೀಸ್ಗಳು ಜಾಸ್ತಿ ಇದೆ ಸರ್, ಇಂಥ ವಿಗ್ರಹಗಳು
ಹ್ಞೂ ಇಲ್ಲ, ಇಂಥ ವಿಗ್ರಹಗಳಿರೋದು ಕಮ್ಮಿನೇ, ನಾವು ತುಂಬ ಜಾಸ್ತಿ ಮಾಡಿಸಿಲ್ಲ. ತುಂಬ ದೊಡ್ಡದು ದೊಡ್ಡದು ಇದು ಪೀಸು. ಕೆಲವರು ಜನ ತಗೊಂಡು ಹೋಗೋಕ್ಕೆ ತುಂಬ ಹಿಂದೆ ಮುಂದೆ ಬೀಳ್ತಾರೆ, ಯಾಕೆ ಅದಕ್ಕೂ ಅನುಕೂಲ ಇರೋದಿಲ್ಲ ಅವ್ರ ಊರುಗಳಲ್ಲಿ ಇಟ್ಕೊಳ್ಳೋಕ್ಕೆ. ಅದರಿಂದ ಇಂಥವೆಲ್ಲ ನಾವು ಕಮ್ಮಿನೇ ಮಾಡಿಸ್ತೀವಿ,
ನಿಮಗೆ ಆರ್ಡ್ರ್ ಬೇ ಕೊಟ್ಟರೆ
ಅಲ್ಲಿ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ವ್ಯವಸ್ಥೆ ಮಾಡ್ಕೊಡ್ತೀರಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಓಕೆ ಸರ್.
ಹ್ಞೂ ಹಾಂ ಹಾಂ
ಯಾಕಂದ್ರೆ ಈಗಿನ ದಿನಗಳಲ್ಲಿ ಇಂಥ ಗಣೇಶಗಳಿಗೆ ಆಸೆ ಪಡ್ತಾರೆ ಹಳ್ಳಿ ಜನರು.
ಹೌದು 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 ಕರೆಕ್ಟ್.
ಯಾಕಂದ್ರೆ ದೊಡ್ಡದಾಗಿ ತೋರಿಸ್ಬೇಕಂತ, ಆಡಂಬರಿಯಾಗಿ ತೋರಿಸ್ಬೇಕಂತ, ವಿಭಿನ್ನವಾಗಿ ರೀತಿಯಲ್ಲಿ ತೋರಿಸ್ಬೇಕಂತ ಆಸೆ ಪಡ್ತಾರೆ ಹುಡುಗರು, ಯುವಕರು.
ಹೌದು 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 ಕರೆಕ್ಟ್.
ದುಡ್ಡಿಗೆ ದುಡ್ಡು ಕೊಡೋದಕ್ಕೆ
ಅಬ್ಬಾನಿಗಳು
ಹೌದು ಹೌದು.
ಆ ಇಂಜರಿ ಇದೆಲ್ಲ.
ಹ್ಞೂ
ಗಣೇಶ ಯಾವ ತರ ಉದ್ದವಾಗಿದ್ದಾನೆ, ಯಾವ ತರ ಅಗಲವಾಗಿದ್ದಾನೆ, ಚಂದವಾಗಿದ್ದಾನ, ಅಂದವಾಗಿದ್ದಾನ ಅನ್ನೋದಕ್ಕೆ ಆಸೆ ಪಡ್ತಾರೆ ಯುವಕರು.
ಹಾಂ ಹ್ಞೂ ಹಾಂ ಹೌದು ಕರೆಕ್ಟು ಎಲ್ಲ.
ಅದರಿಂದ ನಿಮ್ಮ ಹತ್ರ ಇಂಥ ಒಂದು ಗಣೇಶಗಳಿಗೆ ಹೆಚ್ಚಿನ ಬೇಡಿಕೆ ಇರ್ತದೆ.
ಹಾಂ ಹ್ಞೂ ಹೌದು.
ಅಂಥ ಸಮಯದಲ್ಲಿ ಬಂದ್ರೆ ನಿಮ್ಮ ಹತ್ರ ಇಂಥ ಪೀಸು ಸೇಲ್ ಆಗಿಬಿಟ್ಟಿದ್ರೆ ಮತ್ತೆ ಹೊಸದಾಗಿ ಎಷ್ಟು ದಿನಗಳಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡ್ತಾರೆ?
ಹ್ಞೂ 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 ಹಾಂ ನಾವು ಎರಡರಿಂದ ಮೂರು ದಿನದೊಳಗೆ ಅವ್ರಿಗೆ ರೆಡಿ ಮಾಡಿಕೊಡ್ತೀವಿ ಇಂಥವು.
ಓಕೆ ಸರ್.
ನಮ್ಮ ಕಡೆ ಮುಳಬಾಗಿಲು ಅಂತಲ್ಲ, ನಮ್ಮ ಕೋಲಾರ, ಬಂಗಾರಪೇಟೆ, ಕೆ ಜಿ ಎಫು ಈ ಥರ ತುಂಬ ತಾಲೂಕುಗಳಿಂದ ಬರ್ತಾರೆ, ನಮ್ಮ ಹತ್ರ ತೊಗೊಂಡೋಗ್ತಾರೆ.
ಅವ್ರು ಎಲ್ಲಿದ್ರೇನೋ ನಾವು ಅವ್ರಿಗೆ
ಆದಷ್ಟು ನಮ್ಮ ಹತ್ರ ದೊಡ್ಡ ದೊಡ್ಡ ಮೂರ್ತಿಗಳನ್ನೇ ತೊಗೊಂಡೋಗ್ತಾರೆ ಹೊರಗಡೆಯಿಂದ ಬಂದವರು.
ವಿನಾಯಕರ ಆಶೀರ್ವಾದ ಏನಂದರೆ.
ಹ್ಞೂ.